ನಮಸ್ಕಾರ ಸ್ನೇಹಿತರೆ, ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ
ಮತ್ತು ಎಸ್ ಐ ಟಿಯ ವರ್ತನೆಯೂ ಕೂಡ ತನ್ನ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳದೆ ಇರುವಂಥದ್ದು ಕೂಡ ನ್ಯಾಯವನ್ನು ಕೇಳ್ತಿದ್ದಾರೆ, ಧಾರ್ಮಿಕ ವಿಚಾರವನ್ನು ಕೇಳ್ತಿದ್ದಾರೆ, ಬದುಕನ್ನ ಇಲ್ಲದೆ ಇರುವಂತ ಕಸಿಯಲ್ಪಟ್ಟ ಬದುಕನ್ನ ಮತ್ತೆ ದೊರಕಿಸ್ಕೊಡಿ ಅಂತಾರೆ. ಈ ಷಡ್ಯಂತ್ರ ನಡೆಸ್ತಿದ್ದಾರೆ ಅಂದ್ರೆ ನಾವು ಕೇಳೇ ಕೇಳ್ತೇವೆ, ಕೊಂದವರು ಯಾರು, ಅತ್ಯಾಚಾರ ಮಾಡಿ.
ಎಲ್ಲ ನಮ್ಮ ಸೌಜನ್ಯ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳುತ್ತಾ, ನೋಡಿ ಸ್ನೇಹಿತರೆ, ನಮ್ಮ ಡಿ ಕೆ ಸಾಹೇಬರು ಧರ್ಮಸ್ಥಳದ ವಿಚಾರವಾಗಿ, ಬುರುಡೆ ಕೇಸ್ ವಿಚಾರವಾಗಿ, ಸರಣಿ ಹತ್ಯೆಗಳ ವಿಚಾರವಾಗಿ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಯಾರು ಮಾಡಿರ್ತಕ್ಕಂಥ ಷಡ್ಯಂತ್ರ? ಸೌಜನ್ಯ ಹೋರಾಟಗಾರರು ಏನಾದರೂ ಷಡ್ಯಂತ್ರ ಮಾಡಿದಾರಾ? ಅದು ನಮಗೆ ಗೊತ್ತಿಲ್ಲ. ತನಿಖೆಯ ವರದಿ ಬರಲಿ, ತನಿಖೆಯ ವರದಿ ಬರಲಿ, ಆಮೇಲೆ ಗೊತ್ತಾಗುತ್ತೆ ಯಾರು ಷಡ್ಯಂತ್ರ ಮಾಡಿದಾರಂತೇಳಿ. ಪರಮೇಶ್ವರ್ ಸಾಹೇಬ್ ಹೇಳ್ತಾರೆ ಕ್ಲೀನ್ ಶೀಟ್, ಕ್ಲೀನ್ ಶೀಟ್. ಯಾರಿಗೆ ಕ್ಲೀನ್ ಶೀಟ್ ಕೊಡ್ತಾ ಇದ್ರಿ ನೀವು? ಯಾರಿಗೆ ಕೊಡ್ತಾ ಇದ್ರೆ clean sheet? Doctor G Paramesh ಸಾಹೇಬ್ರೆ, ಯಾರಿಗ್ರೀ ನೀವು ಕ್ಲೀನ್ ಶೀಟ್ ಕೊಡ್ತಕ್ಕಂಥದ್ದು? ಅದಕ್ಕೋಸ್ಕರ ತನಿಖೆ ಎಸ್ ಐ ಟಿ ರಚನೆ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದೀರಲ್ಲ, ಯಾರಿಗೆ ಕೊಡ್ತಾ ಇದ್ರಿ ನೀವು? ಅಲ್ಲಿನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಅಧರ್ಮಾಧಿಕಾರಿಗಳು, ಧರ್ಮಾಧಿಕಾರಿಗಳು ಅಧರ್ಮಾಧಿಕಾರಿಗಳು ನಮಗಂತೂ ಗೊತ್ತಿಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ನೋಡಿದರೆ ಅವರು ಧರ್ಮಾಧಿಕಾರಿಗಳಲ್ಲ, ಅಧರ್ಮಾಧಿಕಾರಿಗಳು. ಯಾವ ಧರ್ಮಕ್ಕೆ ಅಧಿಕಾರಿಗಳವರು? ಧರ್ಮಾಧಿಕಾರಿನೇ? ಹೌದು, ಅವನು ಧರ್ಮಾಧಿಕಾರಿ ಅಲ್ಲ ಬಿಡಿ, ಅವನೊಬ್ಬ ರಾಜ್ಯಸಭಾ ಸದಸ್ಯ, ಇಲ್ಲೊಬ್ಬ ಬೇರೆ ಏನೋ ಇರ್ಬೋದು ಅಂದ್ಕೊಂಡಿದ್ದೀನಿ. ನಮಗಂತೂ ಗೊತ್ತಿಲ್ಲ, ಅವನು ಯಾವನೇ ಇರಲಿ. ಅಲ್ಲಿ ಆಗಿರ್ತಕ್ಕಂಥದಕ್ಕೆ ಕ್ಲೀನ್ ಶೀಟ್, ಕ್ಲೀನ್ ಶೀಟ್ ಯಾವ ಥರ ಕೊಡ್ತೀರಿ? ದಲಿತರ ಭೂಮಿಯನ್ನು ಕಿತ್ತುಕೊಂಡಿರುವ ಆ ಕಾಮಂದನು, ಧರ್ಮಸ್ಥಳದ ಕಾಮಂದನು, ನೀವೇನೋ ಅವ್ರನ್ನ ಬೇರೆ ಬೇರೆ ಹೆಸರಿಂದ ಕರಿತೀರಿ, ನಮಗೆ ಗೊತ್ತಿಲ್ಲ. ಯಾಕೆ ಕಾಮಂದನ ಅಂತೀನಂದರೆ ಅವರ ಟೀಮಲ್ಲಿರ್ತಕ್ಕಂಥ ಮೆಂಬರ್ಗಳು ಒಬ್ಬರು ತಪ್ಪು ಮಾಡಿದ ಸಮೇತ ಅವರಿಗೆ ಬರುತ್ತೆ. ಈಗ ನೋಡಿ, ನಮ್ಮ ಸೌಜನ್ಯ ಹೋರಾಟಗಾರರು ಏನು ವಿಡಿಯೋ ಹಾಕ್ತಾರೋ ಅದಕ್ಕೆಲ್ಲ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್, ಮತ್ತು ಅದು ಕಾಮಂದನ್ ಗ್ಯಾಂಗ್ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥದ್ದು. ಅವರ ಗ್ಯಾಂಗ್ನವರು, ಅವರ ಸ್ವಂತ ತಮ್ಮ ಭೂರಹಿತ ಬಡವ ಅಂತೇಳಿ ಆಸ್ತಿಯನ್ನು ಮಾಡ್ಕೊಂಡಿದ್ದ. ಆ ಆಸ್ತಿ ಇಲ್ಲೇವರೆಗೂ ದಲಿತರಿಗೆ ಹೋಗಿದೆಯಾ? ಸರ್ಕಾರ ಏನಾದರೂ ಮುತ್ತಿಗೆ ಹಾಕ್ಕೊಂಡಿದೆಯಾ? ಮುತ್ತಿಗೆ ಹಾಕ್ಕೊಂಡ್ರೆ ಸಮೇತ ಸರ್ಕಾರದಿಂದ ಯಾರಿಗೆ ಭೂಮಿ ಇಲ್ಲೋ ಅಂಥವ್ರು ಕೊಟ್ಟಿದ್ದಾರಾ? ಇದಾ ನೀನು ಕ್ಲೀನ್ ಶೀಟ್ ಕೊಡ್ತಕ್ಕಂಥದ್ದು? ಡಾಕ್ಟರ್ ಜಿ ಪರಮೇಶ್ ಅವರೇ, ಆನ್ಸರ್ ಮಾಡಿ ಇದಕ್ಕೆಲ್ಲ. ಯಾರಿಗೆ ಕೊಡ್ತೀರಾ ಕ್ಲೀನ್ ಶೀಟು? ಅಲ್ಲಿ ಅತ್ಯಾಚಾರನೇ ಆಗಿಲ್ಲ, ಅನಾಚಾರನೇ ಆಗಿಲ್ಲ. ಅಕಸ್ಮಾತ್ ಏನಾದರೂ ಅಲ್ಲಿ ಅತ್ಯಾಚಾರ ಅನಾಚಾರ ಏನು ಮಾಡಿದರೋ ಅದರಿಂದೆಲ್ಲ ಷಡ್ಯಂತ್ರ ಇದೆ. ನಮ್ಮ ಸೌಜನ್ಯ ಹೋರಾಟಗಾರರಾದ ಈ ನಾಲ್ಕೈದು ಜನದ್ದು ಹೆಸರು ಹೇಳ್ತಿದ್ರಲ್ಲ, ಅವ್ರ ಷಡ್ಯಂತ್ರ ಏನಾದರೂ ಇದೆಯಾ?
ಅದು ಕೂಡ ನೀವು ಹೇಳಿಬಿಡಿ ಆನ್ಸರ್ ಕರೆಕ್ಟಾಗಿ. ಅದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಗಡಿನಾಡಿ ಸಂಸ್ಥೆಯ ಪರಶುರಾಮ್ ಸಾಹೇಬರು ಮತ್ತು ನಮ್ಮ ಜಯಂತಣ್ಣನವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ರೆ, ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಯಾರಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸತ್ಯ ಪರ ಇದ್ದರೆ, ಸತ್ಯದ ಪರ ಹೋರಾಟ ನಮ್ಮ ಚಾನಲ್ ಇದ್ದರೆ ಮಾತ್ರ ನಮಗೆ ಸಪೋರ್ಟ್ ಮಾಡಿ, ಬೆಂಬಲಕ್ಕೆ ನಿಂತುಕೊಳ್ಳಿ. ಏನೋ ಸಮಸ್ಯೆ ಬಂದರೆ ನಿಮ್ಮ ಮುಂದೆ ತಗೊಂಬರುವ ಕೆಲಸ ಮಾಡ್ತೀನಿ. ಸತ್ಯತೆಯ ಬಗ್ಗೆ ಅರಿವು ಮೂಡಿಸುವುದೇ ನಮ್ಮ ಕೆಲಸ. ಅಕ್ರಮ ಬಡ್ಡಿ ದಂಧೆಕೋರರು ಯಾರು? ಸೌಜನ್ಯ ಹೋರಾಟಗಾರರ. ಅತ್ಯಾಚಾರಿಗಳು ಯಾರು? ಸೌಜನ್ಯ ಹೋರಾಟಗಾರರ. ಇದಕ್ಕೆಲ್ಲ ಉತ್ತರ ಸರ್ಕಾರ ಕೊಡಬೇಕು. ಕೊಡುವ ಕೆಲಸ ಮಾಡುತ್ತಾ ಕಾದ್ ನೋಡೋಣ. ನಮಸ್ಕಾರ, ವಿಡಿಯೋ ನೋಡಿ.
ಸೋಮನಾಥ್ ನಾಯಕ್ ಅವರು ಬರ್ತಿದ್ದಾರೆ ಸರ್, ರಂಜನ್ ರಾವ್ ಅವರು ಬರ್ತಿದ್ದಾರೆ, ಲಕ್ಷ್ಮೀಶ್ ಅವರು ಬರ್ತಾ ಇದ್ದಾರೆ, ಎಲ್ಲಕ್ಕಿಂತ ಹೆಚ್ಚಾಗಿ ವೆಂಕಟೇಶ್ ಅವರು ಕೂಡ ಬರ್ತಿದ್ದಾರೆ, ವಿಷ್ಣುಮೂರ್ತಿಯವರು ವೆಂಕಟೇಶ್ ಅವರು ಬರ್ತಿದ್ದಾರೆ, ವಿಷ್ಣುಮೂರ್ತಿಯವರು ಬರ್ತಿದ್ದಾರೆ, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಬರ್ತಿದ್ದಾರೆ, ಹಾಗೆಯೇ ದಲಿತ ಸಂಘರ್ಷ ಸಮಿತಿಯ ಹರಿಹರಾನಂದ ಸ್ವಾಮಿಯವರು ಕೂಡ ಬರ್ತಿದ್ದಾರೆ, ಬೆಟ್ಟಯ್ಯ ಕೋಟಿಯವರು ಬರ್ತಿದ್ದಾರೆ. ಅದೇ ರೀತಿಯಾಗಿ ಸಮಾನ ಮನಸ್ಕರ, ಮೈಸೂರಿನ ಸಮಾನ ಮನಸ್ಕರು, ವಿಚಾರವಂತ ವೇದಿಕೆಯ ಜನ ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳು ಮೈಸೂರು ವಿಶ್ವವಿದ್ಯಾನಿಲಯ ಅವರು ಕೂಡ ಬರ್ತಿದ್ದಾರೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಮೈಸೂರಿನ ಗಣ್ಯ ಅತಿ ಗಣ್ಯ ವ್ಯಕ್ತಿಗಳು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಮಹಾಪೌರರು ಆದಂಥ ಮಾಜಿ ಮಹಾಪೌರರಾದ ಪುರುಷೋತ್ತಮ್ ಅವರು ಬರ್ತಿದ್ದಾರೆ, ಸವಿತಾ ಪಾ ಮಲ್ಲೇಶ್ ಅವರು ಬರ್ತಿದ್ದಾರೆ, ಅದೇ ರೀತಿಯಾಗಿ ನಾ ದಿವಾಕರ್ ಅವರು ಬರ್ತಿದ್ದಾರೆ. ಹೀಗೆ ಭಾಳಷ್ಟು ವಿಚಾರವಂತರು, ವಿವೇಕವಂತರು ಬ ಬರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಸರ್. ಹೌದು, ನಮ್ಮೆಲ್ಲ ಹೋರಾಟವೂ ಕೂಡ ನ್ಯಾಯಿಕ ಹಕ್ಕೊತ್ತಾಯಕ್ಕೆ ಅಂತ ಇದ್ದಂಥದ್ದು. ನಮ್ಮ ಮಂಡ್ಯದ ಚಿಕ್ಕೆಂಪಮ್ಮನ ಮೇಲೆ ನಡೆದಂಥ ಕ್ರೌರ್ಯ ಆಗಿರ್ಬೋದು. ಇಲ್ಲಿ ನ್ಯಾಯ ಅನ್ನೋದು ಮರೀಚಿಕೆಯೇ. ನ್ಯಾಯ ಅನ್ನುವಂಥದ್ದು ಯಾಕೆ ಈ ವಿಷಯವನ್ನು ಸ್ಪಷ್ಟವಾಗಿ ಮರೀಚಿಕೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಿದ್ದೇವೆ ಅಂತ ಹೇಳಿದರೆ, ಆಡಳಿತ ಪಕ್ಷವಾಗಿರ್ಬೋದು, ವಿರೋಧ ಪಕ್ಷವಾಗಿರ್ಬೋದು, ನಮ್ಮನ್ನು ಪ್ರತಿನಿಧಿಸಬೇಕಾದಂಥ ಆಡಳಿತ ಪಕ್ಷವೇ ಅಲ್ಲಿ ಹೋಗಿ ನಿಂತ್ಕೊಂಡಾಗ ನ್ಯಾಯ ಸಿಗುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ನಾವಂತೂ ಇಲ್ಲ. ನಂಬಿಕೆ ಎಲ್ಲೋ ಮರೀಚಿಕೆ ಆಗ್ತಿದೆ ಅನ್ನುವಂಥದ್ದು. ಹಾಗಾಗಿ ನ್ಯಾಯ ದೂರವೇ, ಬಲು ದೂರವೇ. ಆದರೂ ಕೂಡ ಒಂದು ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಹೋರಾಟ ಮಾಡಬೇಕಲ್ಲ, ಹೋರಾಟ ಮಾಡಬಾರ್ದಲ್ಲ ಅಂತ ಅಂದ್ಬಿಟ್ಟು ಜನ ಸಮುದಾಯಗಳನ್ನ ಒಳಗೊಂಡಂತೆ ಅವರನ್ನು ಪ್ರಶ್ನೆ ಮಾಡೋಣ, ಏನಾಗಿದೆ ನಿಮಗೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದರೆ ಈ ಥರ ವರ್ತನೆಗಳು ನ್ಯಾಯವನ್ನು ದೂರ ದೂರ ತಳ್ತದೆ ಮತ್ತು ಆಶಾಭಾವನೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಮತ್ತು ಎಸ್ ಐ ಟಿಯ ವರ್ತನೆಯೂ ಕೂಡ ಇತ್ತೀಚಿನ ವರ್ತನೆಗಳು ಮತ್ತು ಎಸ್ ಐ ಟಿಯು ತನ್ನ ದಾಖಲೆಗಳನ್ನು ಕೋರ್ಟಿಗೆ ಸಬ್ಮಿಷನ್ ಮಾಡುವ ಸಂದರ್ಭದಲ್ಲಿಯೂ ತನ್ನ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳದೆ ಇರುವಂಥದ್ದು ಕೂಡ ನಮ್ಮನ್ನು ಎಲ್ಲೋ ಖಿನ್ನತೆಗೆ ದೂಡುವಂಥ ಅಂಶಗಳಲ್ಲಿ ಒಂದು. ಅದೇ ರೀತಿಯಾಗಿ ಸರ್ಕಾರಕ್ಕೆ ವಾಪಸ್ ಕೊಟ್ಟಂಥ ಏನು ಪ್ರಮಾಣ ಪತ್ರ ಮಾಡಿ ಏನು ನಾ ಭೂರಹಿತ ಒಡೆಯ, ಭೂ ಒಡೆಯ ಅನ್ನೋ ರೀತಿ ಭೂ ಇಲ್ಲೇ ಇರಬೇಕೆ ಅಂತ ಹೇಳಿ ಮತ್ತೆ ಅದರ ಹಕ್ಕುದಾರಿಕೆಯನ್ನು ಪಡೆದು ಮತ್ತೆ ವಾಪಸ್ ಕೊಟ್ಟ ನಂತರ ಸರ್ಕಾರ ಇನ್ನೂ ಅದನ್ನು ಸ್ವೀಕರಿಸುವ ಸ್ಥಿತಿಯಲ್ಲೇ ಇಟ್ಕೊಂಡಿದೆ. ಯಾಕೆಂದರೆ ಆ ಭೂರಹಿತ ಬಡವನಿಂದ ಪಡೆದಂಥ ಜಾಗ ಏನಿದೆ ಅದನ್ನು ಇನ್ನೊಬ್ಬ ಭೂ ಬುರ ಬಡವನ್ ಕೊಡಬೇಕಲ್ವ, ಅದನ್ನೂ ಕೊಡದೆ ಹಾಗೆ ಇಟ್ಕೊಂಡಿರೋದು. ಇವೆಲ್ಲವೂ ಕೂಡ ನ್ಯಾಯದಿಂದ ಸಮಾನತೆಯಿಂದ ದೂರ ಸರಿತಿದೆ ಅನ್ನೋದಕ್ಕೆ ಸ್ಪಷ್ಟವಾದಂಥ ಅಂಶ. ಹೌದು, ಅವರು ಈಗಾಗಲೇ ಹೇಳ್ತಾ ಇದ್ದಾರೆ ಎಲ್ಲವೂ ಕೂಡ ಷಡ್ಯಂತ್ರ ಅಂತೇಳಿ. ಜನರ ಧ್ವನಿಯನ್ನು ಅವ್ರು ಹೋಗಿ ಕೇಳಬೇಕಲ್ವ, ಷಡ್ಯಂತ್ರ ಯಾವುದು ಅಂತೇಳಿ. ಷಡ್ಯಂತ್ರ ಮಾಡಿದಂಥವ್ರನ್ನ ಯಾಕೆ ಕೋರ್ಟ್ಗಳು ರಿಲೀಸ್ ಮಾಡಿ ಕಳಿಸ್ತವೆ? ಷಡ್ಯಂತ್ರ ಮಾಡಿದರೆ ಮತ್ತೆ ಒಳಗಡೆ ಹಾಕ್ಲಿ, ಅದು ಬಿಟ್ಟು ಈ ಷಡ್ಯಂತ್ರ ಮಾಡಿದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವ ಒಂದು ತಂತ್ರಗಾರಿಕೆಯ ಸಂಚಿದೆಯಲ್ಲ, ಇದೇ ದೊಡ್ಡ ಶಂತ ಷಡ್ಯಂತ್ರ. ಈ ಥರದೊಂದು ತಂತ್ರಗಾರಿಕೆ ಆ್ಯಡ್ ಕೊಡ್ತಾರೆ ನೋಡಿ. ಯಾವುದೇ ಮೀಡಿಯಾದಲ್ಲಿ ಆ್ಯಡ್ ಸ್ವೀಕರಿಸಿಲ್ವ? ಆ್ಯಡ್ ಸ್ವೀಕರುವ ಸ್ವೀಕರಿಸಿದ ಕಾರಣದಿಂದ ಕೃತಜ್ಞತರಾಗಿರಬೇಕು. ಆ ಕಾರಣದಿಂದ ಹೋರಾಟಗಾರರು ಷಡ್ಯಂತ್ರ ಅಂತ ಹೇಳಿದರೆ ಹೋರಾಟಗಾರರು ಪಾಪ ಏನು ಮಾಡ್ತಿದ್ದಾರೆ? ನ್ಯಾಯವನ್ನು ಕೇಳ್ತಿದ್ದಾರೆ, ಧಾರ್ಮಿಕ ವಿಚಾರವನ್ನು ಕೇಳ್ತಿದ್ದಾರೆ, ಬದುಕನ್ನು ಇಲ್ಲದೆ ಇರುವಂಥ ಕಸಿಯಲ್ಪಟ್ಟ ಬದುಕನ್ನು ಮತ್ತೆ ದೊರಕಿಸ್ಕೊಡಿ ಅಂತಾರೆ. ಅತ್ಯಾಚಾರ ಮಾಡಿದವ್ರು ಯಾರು, ಕೊಂದವ್ರು ಯಾರು ಅಂತ ಕೇಳ್ತಿದ್ದಾರೆ. ಅದು ಷಡ್ಯಂತ್ರ ಅನ್ನೋದಾದ್ರೆ ಜನಸಾಮಾನ್ಯನ ದುಃಖ ದುಮ್ಮಾನಗಳು ಪ್ರಶ್ನಿಸುವ ನಿಟ್ಟಿನಲ್ಲಿ ಹೋರಾಟಗಾರರು ಪ್ರಶ್ನೆ ಮಾಡಿದರೆ ಅದು ಷಡ್ಯಂತ್ರ ಆದ ಆಗೋದಾದ್ರೆ, ಇಲ್ಲಿ ಪ್ರಜಾಪ್ರಭುತ್ವ ಉಸಿರಾಡ್ತಿದೆ, ಸಣ್ಣದಾಗಿಯೂ ಎಲ್ಲಿಯೋ ಧ್ವನಿ ಕೇಳ್ತಾ ಇದೆ, ನಮ್ಮ ಹೃದಯದ ಬಡಿತದ ಕ ಅಂಶಗಳನ್ನ ಕೇಳ್ತಿದೆ, ಮಾನವೀಯತೆಗೆ ತುಡಿತಾ ಇದೆ ಅನ್ನುವಂತಹ ಅಂಶ ಎದ್ದು ಕಾಣ್ತದ ಸರ್. ಅದು ಎಲ್ಲೋ ಮೋಸಕ್ಕೊಳಗಾಗ್ತಿದ್ದೀವಿ ಅಂತ ಅನಿಸುತ್ತೆ. ಈ ಷಡ್ಯಂತ್ರ ನಡೆಸ್ತಿದ್ದಾರೆ ಅಂದರೆ ನಾವು ಕೇಳೇ ಕೇಳ್ತೇವೆ. ಷಡ್ಯಂತ್ರ ಅಂದ್ಕೊಂಡ್ರೂ ಪರವಾಗಿಲ್ಲ, ಹೋರಾಟಗಾರರು ಷಡ್ಯಂತ್ರ ಮಾಡ್ತಿದ್ದಾರೆ ಅಂದ್ರೂ ಪರವಾಗಿಲ್ಲ, ನಾವು ಕೇಳುವಂಥದ್ದು ಕೊಂದವರು ಯಾರು, ಅತ್ಯಾಚಾರ ಮಾಡಿದವರು ಯಾರು, ಅಕ್ರಮವಾಗಿ ಭೂ ಒಡೆಯರಾದವರು ಯಾರು ಮತ್ತು ಅಕ್ರಮವಾಗಿ ಬಡ್ಡಿಯನ್ನು ಪಡೆದವರು ಯಾರು. ಇದು ನಿಜವಾದ ಷಡ್ಯಂತ್ರ. ಇದರ ಪಾಲು ಯಾರೆಲ್ಲ ಹೋಗ್ತಾ ಇದೆ ಅವರು ಷಡ್ಯಂತ್ರ ಮಾಡ್ತಿದ್ದಾರೆ. ಹೋರಾಟಗಾರರು ನ್ಯಾಯವನ್ನು ಕೇಳೋದು ಸಡ್ಯ ಷಡ್ಯಂತ್ರ ಅನ್ನೋದಾದ್ರೆ ಅದು ಷಡ್ಯಂತ್ರವಾದರೂ ತೊಂದರೆ ಇಲ್ಲ, ನಾವು ನ್ಯಾಯ ಕೇಳೋದೇ. ಅಂತಿಮವಾಗಿ ಅವರು ಪಾರದರ್ಶಕತೆಯಾಗಿ ಪಾರದರ್ಶಕ ಅಂಶಗಳನ್ನು ಇಟ್ಕೊಂಡು ಎಲ್ಲಿಯೂ ಕೂಡ ಹೇಳದೇ ಇರೋದ್ರಿಂದ, ತನಿಖೆಯ ಮಧ್ಯದಲ್ಲಿ ಹಸ್ತಕ್ಷೇಪ ಯಾರು ಮಾಡಬಾರ್ದು ಅಂತ ಇರೋದ್ರಿಂದ, ನಾವು ಅದನ್ನು ಗಮನಿಸ್ ಇಲ್ದ ಇಲ್ಲದೆ ಇರೋದ್ರಿಂದ ಎಸ್ ಐ ಟಿ ತನಿಖೆ ಸಂಶಯಾಸ್ಪದವಾಗಿ ಇದೆ. ಯಾಕೆ ಒಂದೇ ಒಂದು ಮಾತಲ್ಲಿ ಹೇಳೋದಾದರೆ, ಚಿಕ್ಕ ಕೆಂಪಮ್ಮ ಮಂಡ್ಯ ಜಿಲ್ಲೆಯವರು ಪ್ರತ್ಯೇಕ ದರ್ಶಿ ಹೊತ್ಕೊಂಡು ಹೋಗೋದನ್ನು ನೋಡಿದ್ದೇನೆ ಅಂದ ಕಾರಣಕ್ಕೆ ಮ್ಯಾಕ್ಸಿಮಮ್ ಅವಮಾನಕ್ಕೊಳಗಾದ್ಲು. ಒಬ್ಬ ವಯೋವೃದ್ಧೆ ಮತ್ತು ಸತ್ಯವನ್ನು ಹೇಳಿದ ಕಾರಣಕ್ಕೆ ಬೇರೆ ಏನು ಹೇಳಲಿಲ್ಲ ಅವಳು. ಅಷ್ಟೊಂದು ಅವಮಾನಿಸ್ತು ಈ ಎಸ್ ಐ ಟಿ ಅಂದಾಗ ಎಲ್ಲೋ ಮರೀಚಿಕೆಯ ವಾಸನೆ ಬಡೀತಿದೆ, ಮರೀಚಿಕೆಯ ದೂರ ಸರಿವಿಕೆ ಕಾಣ್ತಿದೆ ಸರ್. ಅಪಪ್ರಚಾರ ಯಾರು ಮಾಡ್ತಿದ್ದಾರೆ ಸರ್? ಮುನ್ನೂರ ಮೂವತ್ತು ಕೇಸು ಏನೋ ಮಣ್ಣು ತಿನ್ನಕ್ಕೆ ಹಾಕಿದಾರಾ? ಮಣ್ಣು ತಿನ್ನಕ್ಕೆ ಹಾಕಿದಾರಾ ಸರ್? ಮುನ್ನೂರ ಮೂವತ್ತು ಕೇಸು ನಡೀತಾ ಇಲ್ವಾ ಸರ್ ಕೋರ್ಟಲ್ಲಿ? ಎಲ್ಲ ಪ್ರತಿಯೊಂದು ಕೋರ್ಟಲ್ಲೂ ನಡೀತಾ ಇಲ್ವಾ ಸರ್? ಅದರ ದಾಖಲೆಗಳು ಇಲ್ವೇನು? ಹಾಗಾದರೆ ನಾನು ಅವ್ರ ಬಗ್ಗೆ ಹೇಳಲಿಕ್ಕಿಂತ ಹೆಚ್ಚಾಗಿ ಆ ದೇವಸ್ಥಾನದ ಜಾಗ ಯಾರ ಹೆಸರಲ್ಲಿದೆ ಸರ್? ಸಾರ್ವಜನಿಕ ಹಣ ಅಲ್ಲೋಗಿ ಬೀಳ್ತಾ ಇದೆಯಲ್ವಾ, ಅದ್ರ ಬಗ್ಗೆ ಯಾರು ಸರ್ ಅಂದಾಜು ಮಾಡುವಂಥದ್ದು? ಯಾವುದೇ ಕಾರಣಕ್ಕೂ ಯಾವುದೇ ಹಕ್ಕು ಪರ್ಮಿಷನ್ ಇಲ್ಲದೆ, ಆರ್ ಬಿ ಐ ಪರ್ಮಿಷನ್ ಇಲ್ಲದೆ ಅಷ್ಟೊಂದು ವಹಿವಾಟು ನಡೀತಿದೆಯಲ್ಲ, ಅದೆಲ್ಲ ಅಕ್ರಮ ಅನ್ಸೋದೇ ಇಲ್ವಾ? ಅಕ್ರಮ ಅನ್ಸೋದೇ ಇಲ್ವಾ? ಅಬ್ಬು ಇದನ್ನೆಲ್ಲ ಅವ್ರಿಗೆ ಕಳಂಕ ತರ್ಲಿಕ್ಕೆ ಮಾಡ್ತಿದ್ದೀವ? ಹಿರಿಯರು ಗೌರವಾನ್ವಿತರು ಅವರೇ ಕೊಟ್ಟಂತ ಪ್ರಮಾಣ ಪತ್ರ, ಭೂರಹಿತ ಬಡವಾಯಿತ ಇವನಿಗೆ ಜಮೀನ್ ಕೊಡಿ ಎಂದ ಕಾರಣಕ್ಕೆ ಸರ್ಕಾರ ಜಮೀನ್ ಮಂಜೂರು ಮಾಡ್ತದೆ ಅಂತ ಹೇಳಿದ್ರೆ ನೀವು ಕಳಂಕ ಮಾಡಿದ ಹಾಗಾಗತ್ತ? ನಾನು ಅವರೇ ಕೊಟ್ಟಂಥದ್ದು, ಇವನು ಭೂರಹಿತ ಬಡವ ಅಂತ ಹೇಳಿ ಹಂಗಂತ ಅಂತ ನೀನು ಪ್ರಮಾಣ ಕೊಟ್ಟ ಮೇಲೆ, ಪ್ರಮಾಣ ಪತ್ರ ಕೊಟ್ಟ ಮೇಲೆ ನಿಮ್ಮನ್ನ ದೈವರು ಭಕ್ತರು, ನಾವು ನಿಮ್ಮನ್ನು ದೈವ ಅಂತ ನೋಡ್ತಿದ್ದ ಸಂದರ್ಭದಲ್ಲಿ ನೀವು ದೈವ ಅಂಶ ಬಿಡಿ, ನೀವೊಬ್ಬ ಜನಪ್ರತಿನಿಧಿ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ತಪ್ಪ ಪ್ರಮಾಣ ಪತ್ರ ಕೊಟ್ಟರೆ ಈ ಸರ್ಕಾರಗಳು ಮಾಡಬೇಕಾದಂಥ ಅಮೂಲ್ಯವಾದ ಕೆಲಸ ಏನು ಸರ್? ನಾವೆಲ್ಲಿ ಕಳಂಕ ಮಾಡ್ತಿದ್ದೇವೆ? ಯಾಕಪ್ಪ ತಪ್ಪು ಪ್ರಮಾಣ ಪತ್ರ ಕೊಡ್ತೀಯಾ ಅಂತ ಕೇಳುವಷ್ಟು ವಿವೇಕ ಬೇಡವಾ? ವಿಚಾರ ಬೇಡವಾ? ನಾವು ನೀವು ಕೊಟ್ಬಿಡ್ಲಿ ಕಮ್ಮಿ ಹಿಂದೆ one two three four five six ಅಂತ ಅಥವಾ six five three four four ಅಂತ ಎಣಿಸ್ಕೋತಾ ಕೂತ್ಕೋಬೇಕಾಗೋದು, ಅದೆಂಗ್ ಸಾಧ್ಯ? ನೀವು ಕೊಟ್ಟಿರುವುದು ನಮ್ಮಂಥವರ ಓಟ್ ಪಡೆದು ಅಥವಾ ನಮ್ಮಂಥವರ, ನೀವು ರಾಜ್ಯಸಭಾ ಸದಸ್ಯ, ಈ ಗೌರವಾನ್ವಿತ ಪ್ರಜಾಪ್ರಭುತ್ವದ ಅತಿದೊಡ್ಡ ದೇಶದ ಪ್ರತಿನಿಧಿ ನೀವು. ನೀವು ಅಕ್ರಮವಾಗಿ ತಪ್ಪು ಮಾಹಿತಿಯನ್ನು ಕೊಟ್ಟ ಮೇಲೆ ನೀವು ನಿಮ್ಮನ್ನ ಮೇಲೆ ಹೆಂಗೆ ಸರ್ ನಾವು ಕಳಂಕ ಮಾಡೋದು? ನಿಮ್ಮನ್ನು ಹೆಂಗೆ ಷಡ್ಯಂತ್ರ ಮಾಡಿ ನಾವು ಸಿಕ್ಸುವಂಥದ್ದು? ನೀವು ಕೊಟ್ಟಂಥ ದಾಖಲೆ, ನೀವು ಕೊಟ್ಟಂಥ ಪಾರದರ್ಶಕ ದಾಖಲೆ, ಮತ್ಯಾವ ದಾಖಲೆನೂ ಇಲ್ಲ. ಈ ನೀವು ಕೊಟ್ಟಿದ್ದೀರಾ ಇಲ್ವಾ? ಹಾಗಾದರೆ ನೀವು ಕಳಂಕಿತರಲ್ವಾ? ನೀವು ದೊಡ್ಡವರಾ? ಇದನ್ನ ನಾವು ಪ್ರಶ್ನೆ ಮಾಡಬೇಕು ಸರ್. ಆ ದೊಡ್ಡವರು ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ತಮ್ಮ ಕಳಂಕರಹಿತವಾದಂಥ ಬಿಳಿ ಪ ಪಂಚೆಯಲ್ಲಿ ಒಂದು ಸಣ್ಣ ಕಳಂಕವೂ ಕಾಣಬಾರ್ದು, ಒಂದು ಸಣ್ಣ ಸಣ್ಣ ಕಪ್ಪು ಕಾಣಬಾರ್ದು. ಅಂತಹ ಅಂಶದಲ್ಲಿರುವ ಅವರುಗಳು ಹೌದು ನನ್ನಿಂದ ತಪ್ಪಾಗಿದೆ ಅನ್ನುವಂಥದ್ದು ಒಂದು ಪಾಪ ಪ್ರಜ್ಞೆಯಿಂದ ಬಡ ಭಕ್ತರಿಗೆ ಒಂದು ಮಾತು ಹೇಳಲಿ ಸರ್. ನಿಮಗೆ ನಾನು ಏನು ಇದು ನಿಮಗೆ ಷಡ್ಯಂತ್ರ ಅನ್ನುವ ಕಂಡ್ರೆ ಅಥವಾ ಆ ವ್ಯಕ್ತಿಯನ್ನು ಕಳಂಕಿತನಾಗಿ ಮಾಡಲಿಕ್ಕೆ, ಆ ವ್ಯಕ್ತಿಯನ್ನು ನಾವು ಅವಮಾನಿಸ್ಲಿಕ್ಕೆ ಮಾಡ್ತಿದ್ದೀನಿ ಅನ್ನುವಂಥ ನಿಮ್ಮ ನೇರ ಪ್ರಶ್ನೆಗೆ ಹೇಳುವಂಥದ್ದು ನೀವೇ, ಅಂದರೆ ಅತಿಗಣ್ಯರಾದ ತಾವೇ ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ಒದಗಿಸಿದ್ರಿ. ಸರ್ಕಾರ ಅಂದರೆ ಯಾರು? ನಾವುಗಳೆಲ್ಲ ಮಾಡಿದ ಸರ್ಕಾರಕ್ಕೆ ನೀವು ತಪ್ಪು ಮಾಹಿತಿಯನ್ನು ಒದಗಿಸಿದ್ರಿ.
ನೀವು ಆ ತಪ್ಪೊಪ್ಪಿಗೆಯನ್ನು ಮಾಡಿ, ಆಯಿತು ನನ್ನಿಂದ ಆದ ತಪ್ಪೊಪ್ಪಿಗೆಗೆ ನೀವು ಕೊಡುವ ಶಿಕ್ಷೆ ನನ್ನ ರಾಜೀನಾಮೆ ಎನ್ನುವಂಥ ಒಂದು ಮಾತು ಹೇಳಿದರೆ ಇಡೀ ಜನ ಹುದೋ ಹುದೋ ಅನ್ನಲ್ವೇ? ಇದನ್ನು ನಾವು ಭಾರಿ ಸೂಕ್ಷ್ಮವಾಗಿ ಹೇಳ್ಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಷಡ್ಯಂತ್ರ ನಡೆದಿದೆ, ಮತ್ತೊಂದು ನಡೆದ್ಬಿಟ್ಟಿದೆ, ಗಣ್ಯ ವ್ಯಕ್ತಿಯನ್ನು ಅವಮಾನಿಸ್ತಿದ್ದೀವಿ, ಈ ರೀತಿ ಅಲ್ಲ. ಸ್ಪಷ್ಟವಾಗಿ ಹೇಳೋದಾದ್ರೆ ಸ್ಪಷ್ಟವಾಗಿ ಹೇಳೋದಾದ್ರೆ ನೀವು ಮಾಡಿದ ತಪ್ಪನ್ನಷ್ಟೇ ನಾವು ಬೆರಳಿಟ್ಟು ತೋರಿಸ್ತಾ ಇರೋದು. ಯಾವುದೇ ಸರ್ಕಾರವೂ ಕೂಡ ಬೆರಳಿಟ್ಟು ನೋಡಬೇಕು. ರೆವಿನ್ಯೂ ಮಿನಿಸ್ಟರ್ ಇದ್ದಾರೆ, ನಾನು ತಪ್ಪು ಹೇಳ್ತಿದ್ದೀನಿ ಅಂದರೆ ಪರಶುರಾಮನ್ನ ಮೊದಲು ಗಲ್ಲಿಗಾಕಿ ಅಂತ ಹೇಳ್ಬೇಕು. ಒಡನಾಡಿಯ ಪರಶುರಾಮನ್ನ ಅಥವಾ ರೈತ ಸಂಘದವ್ರನ್ನ ಗಲ್ಲಿಗಾಕ್ರಿ, ಯಾಕ್ರಿ ಅಂತ ದೇವಮಾನವನಿಗೆ ಈ ಥರ ಕಳಂಕ ಅಂಟಿಸಿದ್ದಾರೆ ಅಂತ ಹೇಳ್ಬೇಕು. ಕೊಟ್ಟಿದ್ದಿದೆಯಾ ಇಲ್ವಾ ಅಷ್ಟೇ ನನ್ನ ಪ್ರಶ್ನೆ. ಕೊಟ್ಟಿದ್ದಿದೆ ಅನ್ನೋದಾದರೆ ಅಪಾಲಜಿಕೆ. ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿ ತಪ್ಪಾಗ್ಬಿಡುತ್ತೆ. ಪಾಪ ಅಷ್ಟೊಂದು ಆಸ್ತಿ ಇದ್ದರೂ ನಾನು ಬಡವ ಅಂತ ಹೇಳ್ಕೊಂಡು ಪಡೆಯುವಂಥದ್ದು ಏನಿಲ್ಲ. ಕೆಲವು ಸತಿ ಬೇಕಾಗತ್ತೆ, ಕೆಲವು ಸರ್ಕಾರಿ ನಿಯಮಗಳಿಂದ. ಎ ಸಿ ಆದೇಶ ಇಲ್ವೇನು ಅಕ್ರಮವಾಗಿ ಕೊಟ್ಟಿದ್ದೇವೆ ಅಂತೇಳಿ ಈ ಡಿ ಸಿಗಳೇನು ಕಮಂಗಿಗಳ ಯಾಕೆ ವಾಪಸ್ ತಗೊಂಡು ಈ ಭೂ ರೈತರಿಗೆ ಕೊಡಬಾರ್ದು ಅದನ್ನು? ರೈತ ಸಂಘಕ್ಕಾಗಲಿ ದಲಿತ ಸಂಘಕ್ಕಾಗಲಿ ಇದೇ ಪ್ರಶ್ನೆಯನ್ನು ಕೇಳೋದು. ನೀವು ಇದನ್ನು ಪಡೆದು ಮಾತಾಡ್ರಯ್ಯ, ಜನಸಾಮಾನ್ಯರಿಗೆ ಉತ್ತರದಾಯತ್ವನಾದ್ರೂ ಇಟ್ಕೊಳ್ಳಿ ಅಂತ. ಒಂದು ಸಂಘ ಸಂಸ್ಥೆ ಆದರೂ ಕೂಡ ನೋಡಿ, ನಮ್ದೊಂದು ಸಣ್ಣ ಸಂಸ್ಥೆ, ನಾವು ಆ ವ್ಯಕ್ತಿಯನ್ನ ಕಳಂಕಿತಕ್ಕೆ ಹಚ್ಚುತ್ತಿಲ್ಲ, ಆದರೆ ಕಳಂಕಿತ ವ್ಯಕ್ತಿತ್ವವೇ ಅವ್ರದ್ದಾಗಿರೋದ್ರಿಂದ ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಕಳಂಕಿತ ವ್ಯಕ್ತಿತ್ವ ಈ ಕಾರಣದಿಂದ ಇದನ್ನು ಅಪಾಲಜಿ ಕೇಳ್ಕೊಳ್ಳಿ, ತಪ್ಪಾಗಿದೆ ನಮ್ಮಿಂದ.
ಸರ್, ಪರಮೇಶ್ವರ್ ಹೇಳ್ತಾರೆ ಕಳಂಕ ತೊಳೆಯಕ್ಕೆ ನಾವು ತನಿಖೆ ಮಾಡ್ತಾ ಇರೋದು.
ಯಾರು ಕಳ ಏನು ಹೇಳೋದು ಇದಕ್ಕೆ? ಹೌದು, ಅವರು ಕಳಂಕ ತೊಳಿಲಿಕ್ಕೆ ಅಂತ ಹೇಳಿದ್ರೆ ಇದನ್ನು ಹೇಳ್ಸಿ ಯಾವ ಅರ್ಥದಲ್ಲಿ ಪರಮೇಶ್ವರ್ ಅವರು ಹೇಳಿದ್ದಾರೆ ಅಂತ ನನಗಂತೂ ಗೊತ್ತಿದೆ. ಆದರೂ ಕೂಡ ಕಳಂಕ ತೊಳಿಲಿಕ್ಕೆ ಅಂತ ಹೇಳಿದ್ರೆ ಯಾವ ಕಾರಣದ ಯಾವ ವ್ಯಕ್ತಿಯ ಕಳಂಕವನ್ನು ತೊಳಿಲಿಕ್ಕೆ ಹೇಳ್ತಿದ್ದಾರೆ? ಹಾಗಾದ್ರೆ ಈ ಆಸ್ತಿಯನ್ನ ಬಿಡ್ತಿದಾರಾ? ಅಲ್ಲಿ ಅಶೋಕ್ಪುರಮ್ಮ ದಲಿತರ ಜಮೀನನ್ನ ವಶಪಡಿಸಿಕೊಂಡಿದ್ದನ್ನ ಬಿಟ್ಕೊಡ್ತಿದ್ದಾರಾ ಕಳಂಕ ತೊಳಿಲಿಕ್ಕೆ? ಬಡವರ ಹಕ್ಕುಗಳನ್ನ ಬಡವರಿಗೆ ಬಿಡ್ತಿದ್ದಾರಾ? ದಲಿತರ ಹಕ್ಕುಗಳನ್ನ ದಲಿತರಿಗೆ ಬಿಡ್ತಿದ್ದಾರಾ? ಭೂ ಹಕ್ಕುಗಳನ್ನ, ನ್ಯಾಯಬದ್ಧವಾದ ಹಕ್ಕುಗಳನ್ನ? ಅದನ್ನ ನಾವು ಮಾತಾಡ್ಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ಆಗ ಮಾತ್ರ ಕಳಂಕಿತ ವ್ಯಕ್ತಿ ವ್ಯಕ್ತಿತ್ವವನ್ನ ತೊಳಿಬೋದು. ಆದ್ರೆ ಅಳಿಸಲಾಗದ ನ್ಯಾಚುರಲ್ ಬಣ್ಣ ಕಪ್ಪು ಸೇರ್ಕೊಂಬಿಟ್ರೆ ನಿಮ್ ಬಿಳಿ ಪಂಚೆಗೆ ಅದನ್ನ ತೊಳೆಯೋ ಶಕ್ತಿ ಅವ್ರಿಗಿದ್ರೆ ಯಾವುದೋ ನಿರ್ಮಾಮ ನಿರ್ಮಾ ಸೋಪೆಲ್ಲೋ ಅಥವಾ ಅದಕ್ಕಿಂತಲೂ ಲಕ್ಸುರಿಯಾದ ರಿನ್ ನ್ಯೂ ಎಲ್ಲೋ ತೊಳಿಲಿ, ನಾನು ಎದು ಹೇಳೋದಿಲ್ಲ. ಆದ್ರೆ ಆತ್ಮಕ್ಕಾದಂಥ ಕೊಳೆ ಇದೆಯಲ್ಲ, ಅದನ್ನ ತೊಳೆಯುವ ಶಕ್ತಿ ಪರಮೇಶ್ವರ್ ಅವ್ರಿಗಿದೆಯಾ? ಆತ್ಮಕ್ಕಾದ ಕೊಳೆ ಸರ್ ಇದು. ನನ್ನ ಭೂಮಿಯನ್ನ ನಾನು ಭೂರಹಿತ ಬಡವ ಅಂತ ಹೇಳಿ ಪಡೆದದ್ದಿದೆಯಲ್ಲ, ಅದು ಆತ್ಮಕ್ಕಾದ ಕೊಳಕು. ಆ ಆತ್ಮಕ್ಕಾದ ಕೊಳಕು ಜೊತೆಗೆ ನಾನು ನಂಬಿದ ದೈವ, ನಾನು ನಂಬಿದ ದೈವ ಮಾಡಿದ ಕಳಂಕದ ಮಾತುಕತೆ, ಕಳಂಕದ ದಾಖಲೆ. ಆ ಕಾರಣದಿಂದ ಈ ಮಾತು ಹೇಳ್ತಿದ್ದೇನೆ. ನನ್ನ ಯಾರನ್ನೋ ಷಡ್ಯಂತ್ರ ಮಾಡೋದಲ್ಲ. ನಮ್ಮ ಗೌರವಾನ್ವಿತರು ಆದಂಥ ಪರಮೇಶ್ವರರವರು ಯಾಕೆ ಆ ಪದ ಯಾಕೆ ಹೇಳಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕು, ಅವ್ರಿಗೆ ಅರ್ಥ ಆಗ್ಬೇಕು. ಎಲ್ಲ ಕಾರಣದಲ್ಲೂ ನೋಡ್ತಾ ಇದ್ದೀವಲ್ಲ, ಏ ಆಗಿಲ್ಲ ಷಡ್ಯಂತ್ರ, ಆಗಿಲ್ಲ ಷಡ್ಯಂತ್ರ, ಪ್ರತಿ ಕ್ಷಣವೂ ಕೂಡ ಷಡ್ಯಂತ್ರ ಮಾಡಿದವ್ರನ್ನ ಒದ್ದು ಒಳಗಾಕಿ ಒದ್ದು ಒಳಗಾಕಿ. ಆದ್ರೆ ಈ ಈ ಷಡ್ಯಂತ್ರಕ್ಕೆ ಏನು ಹೇಳ್ತೀರಿ? ಇದಲ್ವಾ ನಿಮ್ಗೆ ಷಡ್ಯಂತ್ರ? ಈ ದಾಖಲೆ ಷಡ್ಯಂತ್ರ ಅಲ್ವಾ? ನೀವು ಕೊಟ್ಟಂತ ದಾಖಲೆ ಷಡ್ಯಂತ್ರ, ಅದರಿಂದ ಪಡೆದು ಅನುಭವಿಸ್ತಾ ಇರುವ ಹಕ್ಕು ಇದೆಯಲ್ಲ, ಅದು ಷಡ್ಯಂತ್ರ. ನಿಮ್ಮ ಪಿ ಟಿ ಸಿ ಎಲ್ ಕಾಯ್ದೆ ಏನು ಹೇಳ್ತದೆ? ರೆವಿನ್ಯೂ ಮಿನಿಸ್ಟರ್ಗೆ ಏನು ಗೊತ್ತಿಲ್ವಾ ಯಾರಿಗೆ ಭೂವನ್ನು ಕೊಡಬೇಕು, ಭೂಮಿಯನ್ನು ಕೊಡಬೇಕು ಅಂತ ಹೇಳಿ? ಆ ದೇವರಾಜ ಅರಸುರವರ ಭೂ ಸುಧಾರಣಾ ಕಾಯ್ದೆ ಅನ್ವಯ ಯೋಚನೆ ಮಾಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರದ ಯೋಚನೆ ಮಾಡೋದಾದ್ರೆ, ಇವರಿಗೆ ಅಷ್ಟು ಜಮೀನಿನಿದ್ದಾಗ ಇಲ್ಲ ಅಂತ ಹೇಳಿ ಪಡೆದಂಥದ್ದು ಇದೆಯಲ್ಲ, ಅದನ್ನ ವಾಪಸ್ ಪಡ್ಕೊಂಡು ಇಲ್ದೇ ಇರೋರು ಕೊಡುವಂಥದ್ದಲ್ವ ಸುಧಾರಣೆಯ ವಾದ? ಇದಲ್ವಾ ಸಮಾಜವಾದ? ಯಾಕೆ ಸರ್ ಇದೆಲ್ಲ ನಮಗೆ ನಾಟಕ? ನಾಟಕ ಬೇಕಾಗಿಲ್ಲ ಸರ್. ನಮಗ್ ಬೇಕಾಗಿರೋದು ಹಕ್ಕೊತ್ತಾಯ ಮತ್ತು ನ್ಯಾಯ, ಬಡವರ ಪರವಾದಂಥ ಧ್ವನಿ ಮತ್ತು ಇಲ್ಲದವರವಾದಂಥ ಪರವಾದಂಥ ಧ್ವನಿ. ನಾವು ಪರ್ಸನಲ್ ಆಗಿ ಕೇಳೋದು, ನೀವು ಷಡ್ಯಂತ್ರ ಮಾಡಿ ಈ ಥರದ ಲೆಟ್ರು ಕೊಡ್ರಿ, ಇನ್ನಾದರೂ ತಿದ್ಕೊಳ್ಳಿ. ಭೂ ಸಂಪತ್ತಿದೆ, ಹಣ ಸಂಪತ್ತಿದೆ, ಜ್ಞಾನ ಸಂಪತ್ತನ್ನೂ ಬೈ ಮಾಡ್ತಿದ್ದೀರಾ. ನಿಮ್ಮ ಮಹಾನ್ ಘನತೆ ವ್ಯಕ್ತ ವಕೀಲರುಗಳು ನಿಮ್ಮ ಪರವಾಗಿದ್ದಾರೆ. ಇವರೆಲ್ಲರೂ ಕೂಡ ಇರೋದು ನೀವಿಟ್ಕೊಂಡಿದ್ದೀರಾ. ದೈವ ಮಾನವರು ನೀವು. ಬಡವರಿಗೆ ಅಷ್ಟು ನ್ಯಾಯ ಒಂದು ಇಷ್ಟು ಚೆಲ್ದಂಗೆ ಕೊಟ್ಬಿಡಿ, ಇಷ್ಟು ಭೂಮಿನ ಚೆಲ್ದಂಗೆ ಕೊಟ್ಬಿಡಿ ಅಂತ ಹಿಂಗಾದ್ರೂ ಎಷ್ಟು ಬಿಡ್ಲಿ ಸರ್. ಅದನ್ನು ಇವ್ರು ಒಪ್ಕೊಳ್ಳೋದಾದ್ರೆ ಹೋಗಿ ಹೋಗಿ ಬಟ್ಟೆ ಬಿಚ್ಕೊಂಡು ನಿಂತ್ಕೋತೀರಾ? ತೊಂದರೆ ಇಲ್ಲ. ನಾನು ಯಾವುದೇ ಧರ್ಮವನ್ನು ಅವಮಾನಿಸೋ ಪ್ರಕ್ರಿಯೆಯಲ್ಲಿ ಇಲ್ವೇ ಇಲ್ಲ. ನಾವೆಲ್ಲ ಧರ್ಮವನ್ನು ಗೌರವಿಸುತ್ತಲೇ ಹೇಳುವಂಥ ಮಾತದ್ದು. ಇದೊಂದು ಷಡ್ಯಂತ್ರ ಅಲ್ವಾ? ನೀವು ತೆಗೆದುಕೊಂಡ ದಾಖಲೆ, ನೀವು ಹೇಳುವ ಮಾತುಕತೆ ಇದಲ್ವಾ ಷಡ್ಯಂತ್ರ? ಎಲ್ಲಿದೆ ನೀವೇ ಕೊಟ್ಟಂಥ ಪತ್ರದಿಂದ ಹೊರಟಿರುವಂಥ ಧ್ವನಿಗೆ ನೀವೇ ವ್ಯತಿರಿಕ್ತವಾಗಿ ವರ್ತಿಸಿದ್ರೆ ಹೇಗೆ? ಇದು ಯಾವ ಕಾರಣದಲ್ಲಿ ಷಡ್ಯಂತ್ರ ಆಗತ್ತೆ ಸರ್? ದಯಮಾಡಿ ಆಲೋಚಿಸೋಣ. ಇದು ಸಾಮಾನ್ಯ ಜನರು ಕೇಳುವ ಪ್ರಶ್ನೆ, ಒಬ್ಬ ಪರಶುರಾಮ್ ಆಗಿ ಕೇಳುವಂಥದ್ದಲ್ಲ, ಒಬ್ಬ ಸಾಮಾನ್ಯ ರೈತನಾಗಿಯೂ ಕೇಳುವ ಪ್ರಶ್ನೆ. ಯಾರಿಗಿರ್ಬೇಕಾದದ್ದು ಸರ್ ಜಾಗದ ಹಕ್ಕು? ನಿಮ್ಗೇನು ದುಡ್ಡು ಕೊಟ್ಟರೆ ಈಗ ಎಲ್ಲರೂ ತಗೋಬೋದು. ಇಪ್ಪತ್ತು ಸಾವಿರ ಕೋಟಿ ವ್ಯವಹಾರ ಪ್ರತಿ ತಿಂಗಳು ಮಾಡ್ತೀರಾ, ಇಡೀ ಭೂಮಂಡಲವನ್ನೇ ಪರ್ಚೇಸ್ ಮಾಡಿ. ಆದರೆ ಬಡವರಿಗೆ ಸಿಗಬೇಕಾದಂಥ ಹಕ್ಕುದಾರಿಕೆಗೆ ನೀವು ಇವನು ಬಡವ ಅಂತ ಹೇಳಿ ಪ್ರಮುಖವಾದಂಥ ಪ್ರೈಮರಿ ಪ್ರಿಲಿಮಿನರಿ ಆದಂತಹ ಸ್ಥಳವನ್ನೇ ಪಡೆದು ಬಿಡೋದು ಇದೆಯಲ್ಲ, ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ನಾನು ಪ್ರಧಾನಮಂತ್ರಿಗೂ ಕೇಳೋದಿದ್ದೇನೆ, ಈ ನ್ಯಾಯ ಬಿಟ್ಟೋಗಿದೆ, ದಯಮಾಡಿ ನ್ಯಾಯ ಕೊಡಿ ಅಂತ. ಯಾಕೆಂದರೆ ಈ ಪತ್ರದಲ್ಲಿ ಆದ ತಪ್ಪನ್ನು ತಿದ್ದುಕೊಡಿ.
ಎಲ್ಲ ನಮ್ಮ.
ಇವತ್ತು ಕೆಲವೊಂದು ಮಾಧ್ಯಮದಲ್ಲಿ ನಮ್ಮ ರಾಜ್ಯದ ಎಮ್ ಎಲ್ ಎ ಅವರು, ಅಂದರೆ ಜನನಾಯಕರು, ಜನರಿಂದ ಆಯ್ಕೆಯಾಗಿ ಜನಸೇವೆ ಮಾಡಲೆಂದೇ ಬಂದವರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದರ ವಿಷಯದಲ್ಲಿ ಒಂದಿಷ್ಟು ಮಾತಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೊಂದು ಎಮ್ ಎಲ್ ಎ ಅವರ ಸ್ಟೇಟ್ಮೆಂಟ್ ನೋಡ್ತಾ ಇದ್ದೀನಿ. ಷಡ್ಯಂತ್ರ ಮಾಡಿದವರನ್ನು ಗುಂಡುಕ್ಕಿ ಕೊಲ್ಲಬೇಕಂತ, ಅದು ಸಂತೋಷವಾಗಿ ಸ್ವೀಕರಿಸಬೇಕು. ಅದು ಯಾರಾದರೂ ಆಗ್ಬೋದು. ಯಾರು ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ ಚಿನ್ನಯ್ಯ ಎಂಬವರನ್ನು ಕರೆತಂದು, ಅಂದರೆ ಚಿನ್ನಯ್ಯ ಅಲ್ಲೇ ಇರಲಿಲ್ಲ, ಇರಲೇ ಇರಬಾರ್ದು. ತೊಂಬತ್ತ ನಾಲ್ಕರಿಂದ ಎರಡು ಸಾವಿರ ಹದಿನಾಲ್ಕರ ತನಕ ಅಲ್ಲಿ ಇರಲೇಬಾರ್ದಿತ್ತು. ಆ ರೀತಿ ಇಲ್ಲದ ಒಬ್ಬ ವ್ಯಕ್ತಿಯನ್ನು ಎಲ್ಲೆಂದರೋ ಕರೆತಂದು ಎಲ್ಲೋ ಸ್ವಾಮೀಜಿ ಹತ್ರ ಹೋಗಿ ಇದರ ಮಾಹಿತಿಯನ್ನು ಹೇಳ್ತಾ, ಮಹೇಶನ ಮನೆಗೆ ಹೋಗಿ ಒಂದೂವರೆ ಗಂಟೆ ವಿಡಿಯೋ ಮಾಡಿ, ಇಲ್ಲಾಂದರೆ ಇನ್ನು ವಕೀಲ ಮುಖಾಂತರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ಒಂದು ಆದೇಶ ತಂದಿದ್ದ ತನಿಖೆ ಮಾಡಬೇಕಂತ ಓಡಾಡಿ, ಇದು ಯಾವುದೂ ಆಗದೆ, ಇದು ಯಾವುದನ್ನೂ ಇಲ್ಲದೆ ಒಂದು ಷಡ್ಯಂತ್ರಕ್ಕೆ ಪ್ಲಾನ್ ಮಾಡಿ ದೇವಸ್ಥಾನವನ್ನು ಒಡಿಯಲೇಬೇಕು, ದೇವಸ್ಥಾನ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇರಲೇಬಾರ್ದು, ಈ ರೀತಿಯಲ್ಲಿ ಏನಾದ್ರು ಒಂದು ಷಡ್ಯಂತ್ರ ಮಾಡಿದರೆ ಅಂಥವರನ್ನು ತಾವು ಹೇಳಿದ ರೀತಿಯಲ್ಲಿ ಒಂದು ಗುಂಡಲ್ಲ, ಅದು ಕಡಿಮೆ ಅಂದರೆ ನೂರು ಗುಂಡು ಹಾಕಿ ಆದ್ರೂ ಸಾಯಿಸ್ಬೇಕು ಅವರನ್ನು. ಅದಕ್ಕೆ ನಾವೆಲ್ಲ ಒಪ್ಪಲೇಬೇಕಾಗತ್ತೆ. ಇದರೊಂದಿಗೆ ಧರ್ಮಸ್ಥಳ ಗ್ರಾಮದಲ್ಲಿ, ಅಂದರೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ Vedavalli teacher S D M ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಬೇಕಿತ್ತು. ಆ ಪ್ರಿನ್ಸಿಪಾಲ್ ಹುದ್ದೆಗೋಸ್ಕರ ಸ್ವಲ್ಪ ಫೈಟ್ ಮಾಡ್ತಾ ಇದ್ದ ವೇದವಲ್ಲಿ ಟೀಚರನ್ನು ಜೀವಂತವಾಗಿ ಸೀಮೆಎಣ್ಣೆ ಸುರಿದು ಸುಟ್ಟಾಕಿರುವವರನ್ನು, ಅದೇ ರೀತಿಯಲ್ಲಿ ಎಸ್ ಡಿ ಎಂ ಕಾಲೇಜಿನ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿ ಆಗಿದ್ದ ಪದ್ಮಲತಾ, ನನ್ನ ಸಂಬಂಧಿ ಪದ್ಮಲತಾ ಹೆಣ್ಮಗಳನ್ನು ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಅಂಬಾಸಿಡರ್ ಕಾರಲ್ಲಿ ಅಪಹರಣ ಮಾಡಿ ಅಲ್ಲಿಯ ಪ್ರಭಾವಿ ವ್ಯಕ್ತಿಗಳ ವಸತಿ ಗೃಹದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕುದ್ರಾಯ ನದಿಯಲ್ಲಿ ಐವತ್ತೇಳು ದಿನ ನಂತರ ಬಳಸಿಕರು ಅಲ್ಲಿ ಕುದ್ರಾಯ ನದಿಯಲ್ಲೇ ತಂದು ಬಿಸಾಕಿರುವ ಅವರಿಗೂ, ಅದೇ ರೀತಿಯಲ್ಲಿ ಅಲ್ಲಿ ಆನೆಮಾವತ ಎಷ್ಟೋ ವರ್ಷದಿಂದ ಅಲ್ಲಿ ನೆಲೆಸಿರುವ ಆನೆಮಾವತ, ಆ ಸರ್ಕಾರಿ ಭೂಮಿಯಲ್ಲಿ ನೆಲೆಸಿರೋದು. ಈ ಆನೆಮಾವತನ ಅನ್ನು ಅವರ ಅವರಿಬ್ಬರನ್ನು ತಲೆ ಮೇಲೆ ಕಲ್ಲೆತ್ತಾಕಿ ಭೀಕರವಾಗಿ ಕೊಲೆ ಮಾಡಿರುವವರನ್ನು, ಕೊಲೆ ಮಾಡಿಸಿದವರನ್ನು, ಅದೇ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮದ ಪಾಂಗಲ ನಿವಾಸಿ ಸೌಜನ್ಯ, ಆ ಹೆಣ್ಣು ಮಗಳು ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿ, ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿ. ಈ ವಿದ್ಯಾರ್ಥಿಯನ್ನು ಹಗಲೊತ್ತು ಕಿಡ್ನಾಪ್ ಮಾಡಿ ರಾತ್ರಿಯೆಲ್ಲ ಗುಂಪು ಅತ್ಯಾಚಾರ ನಡೆಸಿ ಕೊಂದು ಮನ್ ಮನ್ನಸಂಕ ಧರ್ಮಸ್ಥಳ ಗ್ರಾಮ ಮನ್ನಸಂಕ ಎಂಬ ಕಾಡಲ್ಲಿ ಬಿಸಾಕಿದ ಇವರಿಗೂ ಹೇಳಿ ಸ್ವಾಮಿ, ಇವರು ಯಾರೇ ಆದರೂ ಆಗ್ಬೋದು, ಎಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿ ಆಗಿದ್ದರೂ ಆಗ್ಬೋದು, ಎಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ಮಕ್ಕಳಾದರೂ ಆಗ್ಬೋದು, ಇಲ್ಲ ರಾಜಕೀಯ ವ್ಯಕ್ತಿಗಳ ಮಕ್ಕಳಾದರೂ ಆಗ್ಬೋದು, ಇವರನ್ನು ಗುಂಡಕ್ಕಿ ಮಾತ್ರ ಅಲ್ಲ ಕೊಲ್ಬೇಕಾಗಿರೋದು. ವಿದೇಶದಲ್ಲಿ ಶಿಕ್ಷೆ ಕೊಡ್ತಾ ಇದ್ದಾರಲ್ಲ ಸ್ವಾಮಿ, ಕಲ್ಲೆಸೆದು ಪಬ್ಲಿಕ್ಕಲ್ಲಿ ತಂದು ನಿಲ್ಲಿಸಿ ಕಲ್ಲೆಸೆದೊಳ ಸಾಯಿಸ್ಬೇಕಂತ ಆ ರೀತಿ ಮಾಡ್ಬೇಕಂತ ಹೇಳಿ. ಗುಂಡಿಕ್ಕಿ ಕೊಂದರೆ ಒಂದೇ ಗುಂಡಿಗೆ ಸಾಯ್ತಾನೆ, ಗೊತ್ತಾಗಲ್ಲ ಒಳಗೆ ಪ್ರಪಂಚ ಏನಾಗಿದೆ ಅಂತ. ಆದರೆ ಪಬ್ಲಿಕ್ಕಲ್ಲಿ ತಂದು ಗುಂಡಿಕ್ಕೆಲ್ಲ ಕಲ್ಲೊಡೆದು ಸಾಯಿಸ್ಬೇಕು, ಇಂಥ ಒಂದು ಸ್ಟೇಟ್ಮೆಂಟ್ ಕೊಡಿ. ಯಾಕೆ ಅದು ಕೊಡಬಾರ್ದಾ? ಹಂಗಾರೆ ತಮ್ಮೆಲ್ಲ ಪ್ರಕಾರವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ನಾವು ಹೇಳುವ ಪ್ರಕಾರವಾಗಿ ಅಲ್ಲ, ಇನ್ನಿತರರು ಹೇಳುವ ಪ್ರಕಾರವಾಗಿ, ಗ್ರಾಮದವರು ಹೇಳುವ ಪ್ರಕಾರ ಅಲ್ಲಿ ಯಾವುದೇ ಕೊಲೆಗಳು ಆಗಿಲ್ಲ, ಅಲ್ಲಿ ಯಾವುದೇ ಹೆಣ್ಣು ಮಗಳ ಮಗಳಿಗೆ ಆಸಿಡ್ ಹಾಕಿ ಕೊಲೆ ಮಾಡಿಲ್ಲ. ಹಂಗೆ ಚಿನ್ನಯ್ಯ ಹೇಳುವ ರೀತಿಯಲ್ಲಿ ಸ್ಕೂಲಿಗೆ ಹೋದ ಹೆಣ್ಣು ಮಗಳನ್ನು ಯಾರೂ ಊತಾಕಿಲ್ಲ. ಅದೇ ರೀತಿಯಲ್ಲಿ ನಾನು ಕೊಟ್ಟಿರುವಂತಹ ದೂರು ಎಸ್ ಐ ಟಿಯವರಿಗೆ ಬೋಳಿಯರಲ್ಲಿ ಹದಿಮೂರರಿಂದ ಹದಿನೈದು ವರ್ಷ ಹೆಣ್ಣು ಮಗಳನ್ನು ಯಾರೋ ಅತ್ಯಾಚಾರ ಮಾಡಿ ತಂದು ಮರ ಮರದ ಬುಡದಲ್ಲಿ ಇಟ್ಟು ಆ ನಂತರ ಯಾವುದೇ ಒಂದು ಕಾನೂನು ಪ್ರಕ್ರಿಯೆ ಇಲ್ಲದೆ ತಂದು ಊತಾಕಿರುವ ವಿಷಯ ಅದು ನಡೆದಿಲ್ಲ ಅಲ್ವಾ? ಇದು ಯಾವುದು ನಡೆದಿಲ್ವ ಹಂಗಾರೆ? ತಾವೆಲ್ಲ ಇರಪ್ಪ, ಯಾವುದು ನಡೆದಿಲ್ಲ. ಈ ಷಡ್ಯಂತ್ರ ಮಾಡಿದವರ ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಹೇಳಿದ ರೀತಿಯಲ್ಲಿ ಗುಂಡಾಕಿಕೊಳ್ಳಿ. ಅದೇ ರೀತಿಯಲ್ಲಿ ಈ ಕೆಲಸಗಳನ್ನು ಮಾಡೋದು ಯಾರು, ಅವರನ್ನು ಒಂದ ನೀವೇಳುವ ರೀತಿಯಲ್ಲಿ ಗುಂಡಿಕ್ಕು ಕೊಲ್ಬೇಕಂದ್ರೆ ಆ ಒಂದು ಮಾತನ್ನು ಸೇರಿಸಿ ತಾವೆಲ್ಲರೊಬ್ಬರು ಜನನಾಯಕರು, ಜನರ ಅದೇ ರಾಜ್ಯದ ಅಭಿವೃದ್ಧಿಗೋಸ್ಕರ ಇಂಥ ಅತ್ಯಾಚಾರಿ ಕಲಿ ಕೊಲೆಗಡುಕರನ್ನು ಅಂತ್ಯ ಮಾಡಲು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಾದ ಜನನಾಯಕರು ತಾವೆಲ್ಲ ತಾವೆಲ್ಲ ಮಾತಾಡುವ ಒಂದಿಷ್ಟು ಆಲೋಚನೆ ಮಾಡಿ. ನಾವೇನಲ್ಲಿ ದೂರ ಇಲ್ಲ. ನನ್ನ ಸಂಬಂಧ ಪದ್ಮಲತಾ ಮನೆ ಅಲ್ಲಿಂದ ಮೂ ಧರ್ಮಸ್ಥಳ ಮೂರು ಕಿಲೋಮೀಟ್ರ್, ಧರ್ಮಸ್ಥಳ ಗ್ರಾಮದವರೇ. ನಂದು ಅಲ್ಲಿಂದ ಇಪ್ಪತ್ತೇಳು ಕಿಲೋಮೀಟ್ರು, ನಾವು ಅಷ್ಟೇ ದೂರ ಇಲ್ಲ. ಎಲ್ಲೆಲ್ಲೋ ಕೂತು ಯಾರ್ಯಾರೋ ಹೇಳೋದು, ಯಾವುದೋ ಯಾರ್ಯಾರೋ ಹೇಳೋದು ಕೇಳಿಬಿಟ್ಟು ಮಾಡಬೇಡಿ. ನೀವು ಹೋಗಿ ಒಂದು ಭಿಕ್ಷುಕರಾಗಿ ಹೋಗಿ ಕೆಲಸ ಮಾಡಿ, ಗೊತ್ತಾಗತ್ತೆ ಏನಾಗಿದೆ ಅಂತ, ಏನಾಗ್ತಾ ಇದೆ ಅಂತ. ಇದನ್ನು ಮಾಡಿ ಅಂತ ಈ ಜನನಾಯಕರು ಉಳಿದ ಒಂದೊಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡುವವರಿಗೆ ಹೇಳ್ತಾ ಇದ್ದೀನಿ. ಸರಿಯಾಗಿ ತಿಳಿದ ನಂತರ ಅಲ್ಲಿಯ ಆ ಅಲ್ಲೇ ವಿಷಯಕ್ಕೆ ನೀವೊಂದು ಸ್ಟೇಟ್ಮೆಂಟ್ ಕೊಡಿ. ಅಲ್ಲಿ ಅಲ್ಲಿ ಎಮ್ ಎಲ್ ಎ ಸ್ಥಳೀಯ ಎಮ್ ಎಲ್ ಎ ಕೊಡ್ಬೋದಿತ್ತಲ್ಲ, ಅವ್ರಿಗೆ ಹೇಳ್ಬೋದಿತ್ತಲ್ಲ, ಷಡ್ಯಂತ್ರ ಮಾಡಿದ ವಿರುದ್ಧ ಗುಂಡಿಕ್ಕೆ ಕೊಲ್ಲಿ ಅಂತ ಏಕೆ ಹೇಳ್ತಾ ಇಲ್ಲ? ಅದನ್ನು ಮಾಡಿ. ಅಲ್ಲ, ಅಲ್ಲಿ ಎಮ್ ಎಲ್ ಎ ಅವರಿಂದ ಹೇಳಿಸಿ ನೋಡಿ ಈ ಥರ ನೀವು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿಸ್ಬೇಕಂತ ಈ ಮೂಲಕ ಜನಪ್ರತಿನಿಧಿಗಳಿಗೆ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ.